ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಶಾಸನಗಳ ಕುರಿತು ಹಲವಾರು ಮಾಹಿತಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಶಾಸನ ಎಂದರೆ ಏನು ಅನ್ನುವಂಥದ್ದನ್ನು ನೋಡೋಣ. ಶಾಸನ ಅಂದರೆ ಕಲ್ಲು, ಲೋಹ ಮುಂತಾದ ಗಟ್ಟಿ ವಸ್ತುಗಳ ಮೇಲೆ ಕೆತ್ತಿರುವ ಅಥವಾ ಬರೆದಿರುವ ಆಜ್ಞೆಗಳು. ಶಾಸನ ಅಂದರೆ ಬರೆದಿರುವಂತಹ, ಕಲ್ಲಿನ ಮೇಲೆ ಕೆತ್ತಿರುವಂತಹ ಕಲ್ಲು ಅಥವಾ ಲೋಹ ಇವೇ ಮೊದಲಾದವುಗಳ ಮೇಲೆ ಕೆತ್ತಿರುವಂತಹ ಅಥವಾ ಬರೆದಿರುವಂತಹ ಆಜ್ಞೆಗಳನ್ನು ಶಾಸನ ಅನ್ನುವಂಥದ್ದನ್ನು ಶಾಸನ ಅಂತ ಕರೀತಾರೆ. ಈ ಶಾಸನಗಳು ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ನಮಗೆ ನೀಡ್ತವೆ. ನೀವು ಕೇಳಿರ್ಬೋದು, ಶಾಸನಗಳಲ್ಲಿ ಹಲ್ಮಿಡಿ ಶಾಸನ, ಐಹೊಳೆ ಶಾಸನ, ಬಾದಾಮಿ ಶಾಸನ, ಅಶೋಕನ ಶಾಸನ ಈ ರೀತಿ. ಶಾಸನ ಅಂದರೆ ಆಜ್ಞೆ ಅಥವಾ ನಿಯಂತ್ರಣ ಅಂತ ಅರ್ಥ. ಈ ಶಾಸನಗಳು ಗಟ್ಟಿಯಾದ ವಸ್ತುಗಳ ಮೇಲೆ ಬರೆದ ದೀರ್ಘಕಾಲ ಅಂದರೆ ಹಲವಾರು ಸಮಯಗಳವರೆಗೆ ಉಳಿಯುವಂಥ ದಾಖಲೆ. ಇವುಗಳ ಈ ಮೂಲ ಶಬ್ದ ಅಂದರೆ ಈ ಪದ ಬಂದಿರುವಂಥ ಸಂಸ್ಕೃತದಿಂದ, ಸಂಸ್ಕೃತ ಪದ ಶಾಸನ, ಕನ್ನಡದಲ್ಲಿ ಅದು ಆಜ್ಞೆ ಅಥವಾ ನಿಯಂತ್ರಣ. ಈ ಶಾಸನ ಶಾಸ್ ಅನ್ನುವಂತಹ ಧಾತುವಿನಿಂದ ಬಂದದ್ದು. ಶಾಸನ, ಶಾಸ್ ಎಂದರೆ ಆಜ್ಞಾಪಿಸು, ಶಿಕ್ಷಿಸು, ನಿಯಂತ್ರಿಸು ಅನ್ನುವಂತಹ ಹಲವಾರು ಅರ್ಥಗಳಿವೆ. ಅಂದರೆ ಗಟ್ಟಿಯಾದ ಅಥವಾ ಶಾಶ್ವತವಾದಂತಹ ಯಾವುದೇ ದಾಖಲೆಗಳು, ಅಂದರೆ ಯಾವುದೇ ಬಗೆಯ ದಾಖಲೆಗಳು. ಶಾಸನಗಳು ಕರ್ನಾಟಕದ ಐತಿಹಾಸಿಕ ಪರಂಪರೆಯ ರಚನೆಗೆ ಒದಗಿಸುವಂತಹ ಮುಖ್ಯ ಮಾಹಿತಿ ಕೋಶ. ಈ ಶಾಸನಗಳು ವಾಸ್ತವ ವಿಷಯಗಳ ದಾಖಲೆಗಳಾದ್ದರಿಂದ ಅವುಗಳಲ್ಲಿ ದೊರಕುವ ವಿಷಯ ಸಂಪತ್ತು ಅಗಾಧವಾದುದು. ಅಂದರೆ ಈ ಶಾಸನಗಳಲ್ಲಿ ಕೆತ್ತುವ ಮುಖಾಂತರ ಇದ್ದಂತಹ ವಿಷಯ ಅದು ವಾಸ್ತವ ವಿಷಯ, ಕಲ್ಪಿಸಿದ್ದಲ್ಲ. ಹೀಗೆ ಹೀಗೆ ಅನ್ನುವಂಥದ್ದು ಕಲ್ಲಿನಿಂದ ಕೆತ್ತಿರುವಂಥದ್ದು. ಈ ಶಾಸನಗಳು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಟ್ಟಿಗೆ 950 ಶಾಸನಗಳು ಪತ್ತೆಯಾಗಿವೆ. ಅವುಗಳಲ್ಲಿ 350 ಹೊಯ್ಸಳ ಅರಸರ ಕಾಲದವು. ಈ ನಮ್ಮ ಭಾರತದಲ್ಲಿ ತಮಿಳುನಾಡನ್ನು ಬಿಟ್ಟರೆ ಅತಿ ಹೆಚ್ಚಿನ ಸಂಖ್ಯೆಯ ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ದೊರೆಯುತ್ತವೆ. ಹಾಗಾಗಿ ಕರ್ನಾಟಕದ ಸಂಸ್ಕೃತಿಯನ್ನು ನಾವು ತಿಳ್ಕೊಳ್ಬೇಕಾದ್ರೆ ಈ ಶಾಸನಗಳ ಅಧ್ಯಯನದಿಂದ ಸಾಧ್ಯ.
ಶಾಸನಗಳಲ್ಲಿ ಏನೆಲ್ಲ ಬರೆದಿದ್ದಾರೆ ಅನ್ನುವಂಥ ಅವುಗಳ ಮುಖಾಂತರ ನಮಗೆ ಮಾಹಿತಿಯನ್ನು ನಾವು ಪಡ್ಕೊಳ್ಬೋದು. ನಮ್ಮ ಕರ್ನಾಟಕದಲ್ಲಿ ಹಿಂದೆ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅನ್ನುವಂಥದ್ದು ಅದರ ಮಾಹಿತಿಯೂ ಕೂಡ ಈ ಶಾಸನಗಳಿಂದ ದೊರಕ್ತದೆ. ಅಗ್ರಹಾರ, ಮಠ, ದೇವಾಲಯ ಇವುಗಳಲ್ಲಿ ಯಾವ ರೀತಿ ವಿದ್ಯಾಭ್ಯಾಸ ನಡೀತಾ ಇತ್ತು, ಈ ವಿದ್ಯಾಭ್ಯಾಸಕ್ಕೆ ಶ್ರೀಮಂತರು ಉದಾರವಾಗಿ ದತ್ತಿಗಳನ್ನು ನೀಡಿರುವಂಥದ್ದು ಕೂಡ ಶಾಸನೋಕ್ತವಾಗಿದೆ. ಹಲವು ಶಾಸನಗಳನ್ನು ರನ್ನನಂತಹ ಶ್ರೇಷ್ಠ ಕವಿಗಳು ಬರೆದಿದ್ದರಲ್ಲದೆ ಅವುಗಳನ್ನು ರಚಿಸಿದಂತಹ ಹಲವರು ಶ್ರೇಷ್ಠ ಕವಿಗಳೇ ಆಗಿದ್ದಾರೆ. ಅವರು ಕೇವಲ ಶಾಸನ ಪಾಠಗಳಲ್ಲಿ ಮಾತ್ರ ಉಳಿದಿದ್ದಾರೆ. ಕೆಲವೊಂದು ಶ್ರೇಷ್ಠ ಕವಿಗಳು ಶಾಸನವನ್ನು ರಚಿಸಿದವರಿದ್ದಾರೆ, ಆದರೆ ಅವರು ಶಾಸನ ಪಾಠಗಳಲ್ಲಿ ಮಾತ್ರ ಉಳ್ಕೊಂಡು ಬಿಡ್ತಾರೆ. ಉದಾಹರಣೆಗೆ ಹೇಳ್ತಾರೆ ಇಲ್ಲಿ, ಪಂಪನ ತಮ್ಮ ಜಿನವಲ್ಲಭ ಈತ ರಚಿಸಿದಂತಹ ಶಾಸನವು ಆಂಧ್ರದ ಕರೀಂನಗರ ಜಿಲ್ಲೆಯ ಕುರಿಕ್ಸಾಲದಲ್ಲಿದ್ದು, ಅವನು ತನ್ನ ಅಣ್ಣನ ಹೆಸರಿನಲ್ಲಿ ನಿರ್ಮಿಸಿದಂತಹ ಕವಿತಾ ಗುಣಾರ್ಣವ ತಟಾಕ ಅನ್ನುವಂತಹ ಕೆರೆ ಇಂದಿಗೂ ಕೂಡ ಅಲ್ಲಿದೆ. ಪಂಪನ ಕಿರಿಯ ಸಮಕಾಲೀನ ರನ್ನನ ಸ್ವಹಸ್ತಾಕ್ಷರಗಳು ಶ್ರವಣಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ಇಂದಿಗೂ ಕೂಡ ಇದೆ. ಗಂಗರ ಕಾಲದ ಶಾಸನಗಳಲ್ಲಿ ತಾಮ್ರಪತ್ರಗಳು, ಶಿಲಾಶಾಸನಗಳು ಮತ್ತು ಸ್ಮಾರಕಶಿಲೆ ಎನ್ನುವಂತಹ ಮೂರು ಪ್ರಕಾರಗಳನ್ನು ನೋಡಬಹುದು. ಸಾಮಾನ್ಯವಾಗಿ ತಾಮ್ರ ಶಾಸನಗಳು ಸಂಸ್ಕೃತದಲ್ಲಿದ್ದು, ಶಿಲಾಶಾಸನಗಳು ಅನ್ನುವಂಥದ್ದು ಕನ್ನಡದಲ್ಲಿವೆ. ಈ ಶಾಸನಗಳು ಸುದೀರ್ಘವಾದಂತಹ ಕಾಲಾವಧಿಯಲ್ಲಿ ರಚಿತವಾಗಿರುವುದರಿಂದ ಅವುಗಳನ್ನು ಬಳಸಿಕೊಂಡು ಕನ್ನಡ ಲಿಪಿಯ ಬೆಳವಣಿಗೆಯನ್ನು ಗುರುತಿಸಲಿಕ್ಕೆ ಸಾಧ್ಯ. ಅಂದರೆ ಕನ್ನಡ ಲಿಪಿ ಯಾವತ್ತಿಂದ ಶುರುವಾಯಿತು ಅನ್ನುವಂಥದ್ದು. ಸ್ಮಾರಕ ಶಿಲೆಗಳು ವೈವಿಧ್ಯಮಯವಾಗಿದ್ದು ಅನೇಕ ವಸ್ತುಗಳನ್ನು ಕುರಿತಂತೆ ಇವೆ. ಉದಾಹರಣೆಗೆ ಆತಕೂರು ಶಾಸನವು ಕಾಳಿ ಎಂಬ ನಾಯಿಯ ನಿಷ್ಠೆಯನ್ನು ಪ್ರಶಂಸಿಸುತ್ತದೆ. ಶಿಲಾಶಾಸನಗಳು, ವೀರಗಲ್ಲುಗಳು, ದೇವಾಲಯಗಳು ಕೂಡ ನಮ್ಮ ಸಂಸ್ಕೃತಿಯ ಪ್ರತೀಕಗಳಾಗಿವೆ. ಜೇಮ್ಸ್ ಪ್ರಿನ್ಸೆಫ್ ಅನ್ನುವವನು, ಈ ಹೆಸರು ನೆನಪಲ್ಲಿಟ್ಕೊಳ್ಳಿ. ಜೇಮ್ಸ್ ಪ್ರಿನ್ಸೆಫ್ ಅನ್ನುವಂತಹ ಪ್ರಾಚೀನ ಶಿಲಾಲೇಖಗಳ ಪರಿಶೋಧನಾ ವಿದ್ಯೆಯಲ್ಲಿ ಈತ ಬಹುತಜ್ಞನೆನಿಸಿಕೊಂಡಿದ್ದ. ನೂರಾರು ಶಿಲಾಶಾಸನ, ತಾಮ್ರಶಾಸನಗಳನ್ನು ಆಧುನಿಕ ಭಾಷಾ ಲಿಪಿಗೊಳಿಸಿದವರಲ್ಲಿ ಈತ ಮೊದಲಿಗನಾಗಿದ್ದಾನೆ. ಕ್ರಿಸ್ತಶಕ 1799ರಿಂದ 1840ರವರೆಗೆ ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಕಾರ್ಯದರ್ಶಿಯಾಗಿ ಅದರ ಸ್ಥಾಪನೆಗೂ ಕೂಡ ಈ ಜೇಮ್ಸ್ ಪ್ರಿನ್ಸೆಫ್ ಕಾರಣಕರ್ತನಾಗಿದ್ದಾನೆ. ಈತ ಕಲ್ಕತ್ತಾ ಕಂಠಶಾಲೆಯ ಅಧಿಕಾರಿಗಳಲ್ಲಿ ಒಬ್ಬನಾಗಿದ್ದು, ಉತ್ತರ ಭಾರತದಲ್ಲಿ ಸಿಕ್ಕಂತಹ ಕೆಲವು ಗ್ರೀಕ್ ನಾಣ್ಯಗಳನ್ನು ಕೂಡ ಈತನೇ ಗುರುತಿಸಿದ್ದ.
ಈಗ ನಾವು ಹಲವು ಶಾಸನಕಾರರ ಹೆಸರುಗಳನ್ನು ನೋಡೋಣ. ಅವರು ಯಾವ ಶಾಸನಗಳನ್ನು ಗುರುತಿಸಿದ್ದಾರೆ ಅನ್ನುವಂಥದ್ದು ನೋಡೋಣ. ಕನ್ನಿಂಗ್ಹ್ಯಾಮ್ ಈತ ಕ್ರಿಸ್ತಶಕ 1871ರಿಂದ 1885ರ ಅವಧಿಯಲ್ಲಿ ಅಶೋಕನ ಶಾಸನಗಳ ಸಂಪುಟಗಳನ್ನು ಹೊರತಂದಂತಹ ಮೊದಲ ಶಾಸನಶಾಸ್ತ್ರಗಾರ. ಎರಡನೆಯವನು ಕರ್ನಲ್ ಮೆಕೆಂಜಿ. ಈತ 1807ರಲ್ಲಿ ಏಷ್ಯಾಟಿಕ್ ರಿಸರ್ಚಸ್ ಪತ್ರಿಕೆಯ 9ನೇ ಸಂಪುಟದಲ್ಲಿ ಶ್ರವಣ ಬೆಳಗೊಳಕ್ಕೆ ಸಂಬಂಧಿಸಿದ ಬುಕ್ಕರಾಯನ ಧರ್ಮಶಾಸನವನ್ನು ಪ್ರಕಟಿಸಿದ್ದಾನೆ. ಇನ್ನು BL rice ಈತ 16 ವರ್ಷಗಳ ಕಾಲ ಪ್ರತಿ ಜಿಲ್ಲೆಯ ಹಳ್ಳಿ ಹಳ್ಳಿಗಳಲ್ಲೂ ಸಂಚರಿಸಿ ಶಾಸನಗಳನ್ನು ಸಂಗ್ರಹಿಸಿ 12 ಸಂಪುಟಗಳಲ್ಲಿ ಅವುಗಳನ್ನು ಪ್ರಕಟಿಸಿದರು. ಇವರು ಪ್ರಕಟಿಸಿದಂತಹ ಒಟ್ಟು ಶಾಸನಗಳ ಸಂಖ್ಯೆ 8869. ರೈಸ್ ಮತ್ತು ಫ್ಲೀಟ್ರನ್ನು ಶಾಸನ ಅಧ್ಯಯನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಎಂದು ಕೂಡ ಕರೆಯುತ್ತಾರೆ. ಇನ್ನು ಫ್ಲೀಟ್ ಈತ ಕ್ರಿಸ್ತಶಕ 1874ರಲ್ಲಿ ಪ್ರಾಚೀನ ಗುಪ್ತ ರಾಜರು ಮತ್ತು ಅವರ ಉತ್ತರಾಧಿಕಾರಿಗಳ ಶಾಸನಗಳು ಅನ್ನುವಂತಹ ಮಹತ್ವದ ಕೃತಿಯನ್ನು ಪ್ರಕಟಿಸಿದ್ದಾರೆ. ಇವರು ಫ್ಲೀಟ್ ಅವರು ಭಾರತೀಯ ಶಾಸನಶಾಸ್ತ್ರದ ಪಿತಾಮಹ ಎನಿಸಿಕೊಂಡಿದ್ದಾರೆ. ಇನ್ನು ಆರ್ ನರಸಿಂಹಾಚಾರ್ ಇವರು ಪ್ರಾಚೀನ ಶಿಲ್ಪಗಳ ಬಗ್ಗೆ ಸಂಶೋಧನಾತ್ಮಕ ಟಿಪ್ಪಣಿಯನ್ನು ಬರೆದಿದ್ದಾರೆ. ವಾಸ್ತುಶಿಲ್ಪ, ಶಾಸನ ಮತ್ತು ನಾಣ್ಯಗಳನ್ನು ಕುರಿತು ಅನೇಕ ಸಂಶೋಧನೆಗಳನ್ನು ಕೂಡ ಇವರು ನಡೆಸಿದ್ದಾರೆ. ಹಾಗೆ MH Krishna ಇವರು ಪ್ರಸಿದ್ಧ ಪುರಾತತ್ವ ತಜ್ಞರು. ಇವರ ನಿರ್ದೇಶಕತ್ವದಲ್ಲಿ 100ಕ್ಕೂ ಹೆಚ್ಚು ಶಾಸನಗಳು ಬೆಳಕಿಗೆ ಬಂದವು. ಹಿಂದೂ ದೇಶದ ಚರಿತ್ರೆ, ಕನ್ನಡ ನಾಡಿನ ಚರಿತ್ರೆ ಹಾಗೂ ಅಜಂತ ಮತ್ತು ಎಲ್ಲೋರ ಇವರ ಪ್ರಮುಖ ಕೃತಿಗಳು. ಇನ್ನು ಗಾರರು 1939ರಲ್ಲಿ Inscriptions in Northern Karnataka and Kolhapur State ಈ ಪುಸ್ತಕವನ್ನು ಪ್ರಕಟಿಸಿದರು. ಇನ್ನು ಚಿದಾನಂದ ಮೂರ್ತಿ ಇವರು 1966ರಲ್ಲಿ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅನ್ನುವಂಥ ಸಂಶೋಧನಾ ಕೃತಿಯನ್ನು ಬರೆದರು. ಇನ್ನು ಈ ಶಾಸನಕ್ಕೆ ಬಳಸುವಂಥ ಸಾಮಗ್ರಿಗಳು ಯಾವುವು ಅನ್ನುವಂಥದ್ದು ನೋಡೋಣ. ಲೋಹ, ಶಿಲೆ, ಮಣ್ಣು ಇವುಗಳಿಂದ ಶಾಸನವನ್ನು ರಚಿಸುವಂಥದ್ದು. ಇನ್ನು ಈ ಶಾಸನದಲ್ಲಿ ಬರೆದಂತಹ ಲಿಪಿಗಳು ಯಾವುದು? ಲಿಪಿಶಾಸ್ತ್ರ. ಒಂದನೆಯದು ಸಿಂಧೂ ಲಿಪಿ, ಎರಡನೇದು ಬ್ರಾಹ್ಮಿ ಲಿಪಿ, ಮೂರನೇದು ಖರೋಷ್ಠಿ ಲಿಪಿ, ನಾಲ್ಕನೆಯದು ದೇವನಾಗರಿ ಲಿಪಿ. ಇನ್ನು ಈ ಶಾಸನ ಪ್ರಕಾರಗಳು ಒಟ್ಟು 7 ಪ್ರಕಾರಗಳಿವೆ. ಮೊದಲನೆಯದು ದಾನ ಶಾಸನ, ಎರಡನೆಯದು ಪ್ರಶಸ್ತಿ ಶಾಸನ, ಮೂರನೆಯದು ವೀರಗಲ್ಲು, ನಾಲ್ಕನೆಯದು ಮಾಸ್ತಿಕಲ್ಲು, ಐದನೆಯದು ನಿಷೇಧಿ ಕಲ್ಲು, ಆರನೆಯದು ಯೂಪ ಶಾಸನ, ಏಳನೆಯದು ಕೂಟ ಶಾಸನ. ಇನ್ನು ಪ್ರಸಿದ್ಧ ಶಾಸನಗಳು ನಿಮಗೆಲ್ಲ ಗೊತ್ತಿದೆ. ಮೊದಲನೆಯದು ಹಲ್ಮಿಡಿ ಶಾಸನ, ಎರಡನೆಯದು ಐಹೊಳೆ ಶಾಸನ, ಮೂರನೆಯದು ಕಪ್ಪೆ ಅರಭಟ್ಟನ ಶಾಸನ, ನಾಲ್ಕನೆಯದು ತಮ್ಮಟಕಲ್ಲು ಶಾಸನ, ಐದನೆಯದು ಕುಲಮುದ್ದನ ಮಾವಳಿ ಶಾಸನ, ಆರನೆಯದು ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ, ಏಳನೆಯದು ಶ್ರವಣಬೆಳಗೊಳದ ಪ್ರಾಚೀನ ಶಾಸನಗಳು, ಎಂಟನೆಯದು ಜೂರಾ ಶಾಸನ, ಒಂಬತ್ತನೆಯದು ಆತಕೂರು ಶಾಸನ, 10ನೆಯದು ಕವಿಚಕ್ರವರ್ತಿ ಜನ್ನನ ಅಮೃತಾಪುರ ಶಾಸನ, 11ನೆಯದು ಅಶೋಕನ ಬಂಡೆ ಶಾಸನಗಳು, 12ನೆಯದು ಬಾದಾಮಿ ಶಾಸನ, 13ನೆಯದು ಗಂಗಾಧರಂ ಶಾಸನ, 14ನೆಯದು ಬೇಲೂರು ಶಾಸನ, 15ನೆಯದು ಕುವರ ಲಕ್ಷ್ಮಣನ ಶಾಸನ, 16ನೆಯದು ಬೆಳತೂರಿನ ದೇಕಬ್ಬೆ ಶಾಸನ. ವಿದ್ಯಾರ್ಥಿಗಳೇ, ಈ ಪ್ರಸಿದ್ಧ ಶಾಸನಗಳು ಯಾವುದೆಲ್ಲ ಇವೆ, ಅವುಗಳ ಕುರಿತಾದ ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ಪ್ರಸ್ತುತಪಡಿಸ್ತೇನೆ. ಹಾಗೆ ಹಲ್ಮಿಡಿ ಶಾಸನ ಮತ್ತು ಬಾದಾಮಿ ಶಾಸನ ಇವುಗಳನ್ನು ಈ ವಿಡಿಯೋವನ್ನು ಈ ಮೊದಲೇ ನಾನು ಹಾಕಿದ್ದೇನೆ, ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಹೊಸದೊಂದು ಶಾಸನದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ.